ಮುಗಿಯದ ಮುನಿರತ್ನ ಮೇಲಿನ ಮೊಕದ್ದಮೆಗಳು. ಮಹಿಳೆಯ ಮುಖದ ಮೇಲೆ ಮೂತ್ರ ಮಾಡಿದರೆ ಮುನಿರತ್ನ.
ನನ್ನನ್ನು ಹಿಡ್ಕೊಂಡು ಎಳ್ಕೊಂಡ್ಬಿಟ್ಟು ಜುಟ್ಟು ಹಿಡ್ಕೊಂಡು,
ಮುನಿ ಮೇಲೆ ಮತ್ತೊಂದು ಅತ್ಯಾಚಾರ ಪ್ರಕರಣ.
ಏ ಅವಳು ರೇಪ್ ಮಾಡು, ಅವಳನ್ನ ಬಿಡ್ಬೇಡ ಕಣೋ, ಹಂಗ್ ಮಾಡು ಹಿಂಗ್ ಮಾಡು ಅಂತೇಳಿ ಎಲ್ಲ ಕಚ್ಚಿ ಹೊಡ್ದು ಬಡ್ದು ನನಗೆ ತುಂಬಾ ಟಾರ್ಚರ್ ಕೊಟ್ಟು ತುಂಬಾ ಹಿಂಸೆ ಕೊಡ್ತಾನೆ.
ಯಾಕೋ ಶಾಸಕ ಮುನಿರತ್ನ ಮತ್ತೆ ಮೇಲೆ ಎದ್ದೇಳೋ ಹಾಗೆ ಕಾಣಿಸ್ತಾ ಇಲ್ಲ. ಮುನಿರತ್ನ ಅವರ ರಾಜಕೀಯವಷ್ಟೇ ಅಲ್ಲ, ಸಾಮಾಜಿಕ ಬದುಕನ್ನು ಮುಗಿಸಿಯೇ ತೀರ್ಬೇಕು ಅಂತ ಯಾರೋ ಪಣ ತೊಟ್ಟಿರೋ ಹಾಗೆ ಕಾಣ್ತಿರೋದಂತೂ ಸುಳ್ಳಲ್ಲ. ಈಗಾಗಲೇ ಹತ್ತಾರು ಕೇಸುಗಳನ್ನ ಹಾಕಿಸಿಕೊಂಡು ಜೈಲಿಗೂ ಹೋಗಿ ಜಾಮೀನಿನ ಮೇಲೆ ಹೊರಗೆ ಬಂದ ನಂತರವೂ ಬಿಡುಗಡೆ ಭಾಗ್ಯವಂತೂ ಕಾಣ್ತಾ ಇಲ್ಲ. ಇದೀಗ ಮಹಿಳೆಯೊಬ್ಬರು ಮುನಿರತ್ನ ಮೇಲೆ ಆರ್ಎಂಸಿ ಯಾರ್ಡ್ ಪೊಲೀಸ್ ಠಾಣೆಯಲ್ಲಿ ಮತ್ತೊಂದು ಅತ್ಯಾಚಾರ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ವಿಶೇಷ ಅಂದ್ರೆ ಈಕೆ ಬಿಜೆಪಿ ಕಾರ್ಯಕರ್ತೆ ಕೂಡ ಹೌದು. ಇದು ಸುಮಾರು 2 ವರ್ಷಗಳ ಹಿಂದೆ ನಡೆದಿರುವಂತಹ ಪ್ರಕರಣ. ಆ ಮಹಿಳೆ ಇಂತಹ ಭಯಾನಕ ಪ್ರಕರಣ ನಡೆದಿದ್ರು ದೂರು ಕೊಡೋದಕ್ಕೆ ಅದ್ಯಾಕೆ ಇಷ್ಟು ವರ್ಷಗಳನ್ನ ತಗೊಂಡ್ರೋ ಗೊತ್ತಿಲ್ಲ.
ಇವತ್ ಮನ ನೊಂದು ನಾನು ಇಷ್ಟು ಟ್ಯಾಬ್ಲೆಟ್ ಕುಡಿತಾ ಇದ್ದೀನಿ ಅಣ್ಣ. ನನ್ನ ಕೈಲಿ ಆಗ್ದಾನೆ ಕುಡಿತಾ ಇದ್ದೀನಿ ನಾನು. ನನ್ನ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ, ನನಗೆ ನೋವು ಒಳಗೆಲ್ಲ, ನನಗೆ ತುಂಬಾ ತಡ್ಕೊಳಕ್ ಆಗ್ದಾನೆ ಇಷ್ಟು ಮನ ನೊಂದು ಇಷ್ಟು ಟ್ಯಾಬ್ಲೆಟನ್ನು ನಾನು ಕುಡಿತಾ ಇದ್ದೀನಿ ಅಣ್ಣ. ನನ್ನ ಕೈಲಿ ಆಗ್ತಾ ಇಲ್ಲ, ನಾನು ಸತ್ತು ಹೋಗ್ತೀನಿ ಅಣ್ಣ, ನಾನು ಬದುಕಲ್ಲ. ನನ್ನ ಸಾವಿಗೆ ಮುನಿರತ್ನನೇ ಕಾರಣ ಅಣ್ಣ, ನನ್ನ ಸಾವಿಗೆ ಮುನಿರತ್ನನೇ ಕಾರಣ ಅಣ್ಣ. ನನಗೆ ತುಂಬಾನೇ ಟಾರ್ಚರ್ ಕೊಟ್ಟಿದ್ದಾರೆ ಅಣ್ಣ.
ಆದ್ರೆ ಈಗ ಮುನಿರತ್ನ ವಿರುದ್ಧ ಅತ್ಯಾಚಾರದ ಪ್ರಕರಣ ದಾಖಲಿಸಿದ್ದಾರೆ. ಇಷ್ಟೇ ಅಲ್ಲ, ಯಾವುದೋ ವೈರಸ್ ಇಂಜೆಕ್ಷನ್ ಕೂಡ ಚುಚ್ಚಿದ್ದಾರೆ ಅಂತ ಹೇಳಿದ್ದಾರೆ.
ಜೂನ್ ತಿಂಗಳ 11ನೇ ತಾರೀಕು 2023ರಲ್ಲಿ ನನಗೆ ಕರ್ಕೊಂಡೋಗಿ ಆ ಥರ ಮಾಡ್ತಾರೆ. ನನಗೆ ತುಂಬ ಹಿಂಸೆ ಟಾರ್ಚರ್ ಕೊಟ್ಟಿದ್ದಾರೆ. ಆಮೇಲೆ ಸರಿ ಅಂತ ಇದಾಯ್ತು. ಆಮೇಲೆ ಎಷ್ಟು ಹೊತ್ತ ಮಾಡ್ತೀಯ ಬಾರೋ ಕೇಶವ ಅಂತ ಕರೀತಾರೆ MLA ಮುನಿರತ್ನವರು. ಕರ್ಕೊಂಡೋಗಿ ನನ್ನನ್ನು ಕೈಗೆ ಚುಚ್ಬಿಟ್ಟು, ಏನಣ್ಣ ಇದು, ಏನಣ್ಣ ಚುಚ್ಬಿಡೋಣ ಬೇಡಣ್ಣ, ಸಾಯಿಸಂಗಿದ್ರೆ ನನ್ನನ್ನು ಒಂದೇ ಸಲ ಸಾಯಿಸ್ಬಿಟ್ರಣ, ನನಗೆ ಯಾಕಣ್ಣ ಈ ಥರ ನರ್ಕ ಕೊಡ್ತೀರಾ, ಈ ಥರ ಹಿಂಸೆ ಕೊಡ್ತೀರಾ, ನನ್ನ ಜೀವನದಲ್ಲಿ ನೊಂದೋಗಿದ್ದೀರಣ್ಣ ಅಂದ್ರು ಕೇಳಲ್ಲ, ಚುಚ್ಬಿಡ್ತಾರೆ.
ಮುನಿರತ್ನ ಜೊತೆಗೆ ಅವರ ಕೆಲವು ಬೆಂಬಲಿಗರ ಹೆಸರನ್ನು ದೂರಿನಲ್ಲಿ ದಾಖಲಿಸಿದ್ದಾರೆ. ಎಫ್ಐಆರ್ ಪ್ರಕಾರ 2013ರಲ್ಲಿ ಈ ಮಹಿಳೆಯ ಮೇಲೆ ಶಾಸಕರ ಕಚೇರಿಯಲ್ಲಿಯೇ ಮುನಿರತ್ನ ಹಾಗೂ ಬೆಂಬಲಿಗರು ಸಾಮೂಹಿಕ ಅತ್ಯಾಚಾರವನ್ನ ನಡೆಸಿದ್ದಾರೆ.
ಹಿಂಸೆ ಕೊಡ್ತಾನೆ ವಸಂತ ಮೇಲೆಲ್ಲ ಬಿದ್ಕೊಂಡು ನಾನು ಸಹಕರಿಸಲ್ಲ, ಗಟ್ಟಿಯ ಕೈ ಎಲ್ಲ ಅಮ್ಕಿಡ್ಕೋತೀನಿ, ಆದ್ರೂ ಬಿಡಲ್ಲ. ಆಮೇಲೆ ಏ ವಸಂತ ಇನ್ನೂ ಆಗಿಲ್ವೇನೋ ಬಾರೋ ಅಂತ ಹೇಳ್ಬಿಟ್ಟು ಚೆನ್ನಕೇಶನ್ ಕರೀತಾರೆ. ಕೇಶವ ಹೋಗು.
ಸಂತ್ರಸ್ತ ಮಹಿಳೆ ತನ್ನ ಮೊದಲ ಗಂಡ ಬಿಟ್ಟು ಹೋದ ನಂತರ ಎರಡನೇ ಮದುವೆಯಾಗಿ ಜೀವನವನ್ನ ಮಾಡ್ತಾ ಇದ್ರು. ಬಿಜೆಪಿ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಿದ್ದ ಮಹಿಳೆ ಮೇಲೆ ಮುನಿರತ್ನ ವೇಶ್ಯಾವಾಟಿಕೆ ಕೇಸ್ ಹಾಕಿಸಿ ಜೈಲಿಗೆ ಕಳಿಸಿದ್ರಂತೆ. ಆ ಪ್ರಕರಣದಲ್ಲಿ ಬಿಡುಗಡೆಯಾಗಿ ಬಂದ ನಂತರವೂ ಮುನಿರತ್ನ ಹಾಗೂ ಬೆಂಬಲಿಗರು ಈಕೆಯ ಮೇಲೆ ಕೊಲೆ ಪ್ರಯತ್ನದ ಆರೋಪ ಹೊರಿಸಿ ಮತ್ತೆ ಜೈಲಿಗೆ ಕಳಿಸಿದ್ರಂತೆ. ಒಂದು ತಿಂಗಳ ಕಾಲ ಜೈಲಲ್ಲಿದ್ದು ಜಾಮೀನಿನ ಮೇಲೆ ಬಿಡುಗಡೆಯಾಗಿ ಬಂದ ನಂತರ ಮುನಿರತ್ನ ಕೇಸ್ ವಾಪಸ್ ತೆಗೆದುಕೊಳ್ಳುವುದಾಗಿ ಹೇಳಿ ತನ್ನ ಬೆಂಬಲಿಗರ ಮೂಲಕ ಕಚೇರಿಗೆ ಕರೆಸಿಕೊಂಡಿದ್ರಂತೆ. ಅಲ್ಲಿ ಈ ಮಹಿಳೆ ಹೇಳಿರುವಂತೆಯೇ ನಿಜವೇ ಆಗಿದ್ರೆ ಶಾಸಕರ ಕಚೇರಿಯಲ್ಲಿ ನಡೆದಿದ್ದು ಮಾತ್ರ ಘನಘೋರ ಅಪರಾಧ. ಆ ಮಹಿಳೆಯ ಆರೋಪದ ಪ್ರಕಾರ ಕಚೇರಿಗೆ ಹೋಗಿದ್ದ ಮಹಿಳೆಯನ್ನ ಶಾಸಕ ಮುನಿರತ್ನ ಹಾಗೂ ಬೆಂಬಲಿಗರು ಸೇರ್ಕೊಂಡು ಹಲ್ಲೆ ಮಾಡಿ ಜೀವ ಬೆದರಿಕೆ ಹಾಕಿ ಅಮಾನುಷವಾಗಿ ಅತ್ಯಾಚಾರ ಮಾಡಿದ್ದಾರೆ. ಇಷ್ಟು ಸಾಲದು ಅನ್ನೋ ಹಾಗೆ ಒಂದನೇ ಆರೋಪಿಯಾಗಿರುವಂತಹ ಮುನಿರತ್ನ ಆಕೆಯ ಮುಖದ ಮೇಲೆ ಮೂತ್ರ ವಿಸರ್ಜನೆಯನ್ನು ಮಾಡಿದ್ರಂತೆ. ಆ ಸಂದರ್ಭದಲ್ಲಿ ಉಳಿದವರು ಆಕೆಯ ಕೈಕಾಲುಗಳನ್ನ ಹಿಡಿದುಕೊಂಡು ಸಹಕರಿಸಿದ್ರಂತೆ. ಇದು ದೂರುದಾರೆ ಮಹಿಳೆ ಮಾಡಿರುವಂತಹ ಗಂಭೀರವಾದಂತಹ ಆರೋಪ.
ಯಾಕಣ ಅಂತೀನಿ, ಕೇಸ್ ತೆಗಿಸ್ತಾರೆ ಬಾ ಅಮ್ಮ ಅಂತಾರೆ. ಎಲ್ಲಿಗಣ ಅಂತೀನಿ, MLA ಮನೆ ಹತ್ರಕ್ಕೆ ಅಂತಾರೆ. ಅಲ್ಲಿಂದ ಕರ್ಕೊಂಡು ಸೀದಾ ಅಲ್ಲಿ JP park ಹತ್ರ ಒಂದು ಮನೆ ಇರುತ್ತೆ, ಅಲ್ಲಿ ಕರ್ಕೊಂಡು ಹೋಗ್ತಾರಣ್ಣ. ಅಲ್ಲಿ ಕರ್ಕೊಂಡೋಗಿ ನೀನೇನಾದ್ರೂ ಉಸಿರು ಬಿಟ್ರೆ ನಿನ್ನ ಕರ್ಕೊಂಡು ಹೋಗ್ತಾರೆ, ಮೇಲೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು MLA ಸಾಹೇಬ್ರು ಇರ್ತಾರೆ ಅಂತ ಹೋದ್ರೆ ಯಾಕಣ್ಣ ಕರ್ಸಿರಂತಲ್ಲ ಅಂದ್ರೆ, ಏ ಬಾ ಆಶಾನಗರ ರಾಣಿ ನೀನ್ ಬಾ ಅಂತ ಕರೀತಾರೆ. ಕರೆದ್ಮೇಲೆ ನಾನು ಹೋದ್ ಕೂಡ್ಲೇನೆ ಹಂಗಾಗಿ ಅವ್ರನ್ನ ನಾನು ಬಿಡೋದೇ ಇಲ್ಲ. ಅಯ್ಯ ವಸಂತ ಕಪಲ್ ಕೊಡಿತಾರೆ ನನಗೆ. ವಸಂತ ನಾನು ಅಲ್ಲಿ ಒಳಗೆ ಕೆಳ್ಕೊಂಡು ಒಂದು ಒಳಗಡೆ ಇದ್ರ ಥರ ಇರುತ್ತೆ ಸೆಕೆಂಡ್ ಫ್ಲೋರಲ್ಲಿ ಹಾಕೊಂಡು, ಏ ಅವಳು ರೇಪ್ ಮಾಡು, ಅವಳನ್ನ ಬಿಡ್ಬೇಡ ಕಣೋ, ಹಂಗೆ ಮಾಡು ಹಿಂಗೆ ಮಾಡು ಅಂತೇಳಿ ಎಲ್ಲ ಕಚ್ಚಿ ಹೊಡ್ದು ಬಡ್ದು ನನಗೆ ತುಂಬ ಟಾರ್ಚರ್ ಕೊಟ್ಟು ತುಂಬ ಹಿಂಸೆ ಕೊಡ್ತಾನೆ ವಸಂತ. ಮೇಲೆಲ್ಲ ಬಿದ್ಕೊಂಡು ನಾನು ಸಹಕರಿಸಲ್ಲ, ಗಟ್ಟಿಯ ಕೈ ಎಲ್ಲ ಅಮ್ಕಿಡ್ಕೋತೀನಿ, ಆದರೂ ಬಿಡಲ್ಲ. ಆಮೇಲೆ ಏ ವಸಂತ ಇನ್ನೂ ಆಗಿಲ್ವೇನೋ ಬಾರೋ ಅಂತ ಹೇಳ್ಬಿಟ್ಟು ಚೆನ್ನಕೇಶನ್ ಕರೀತಾರೆ. ಕೇಶವ ಹೋಗು,
ಇದಲ್ಲದೆ ಅದೇ ದಿನ ಮತ್ತೊಬ್ಬ ಅಪರಿಚಿತ ವ್ಯಕ್ತಿ ಒಂದು ಬಾಕ್ಸ್ ತಂದು ಕೊಟ್ಟಿದ್ನಂತೆ. ಆ ಬಾಕ್ಸ್ನಲ್ಲಿದ್ದ ಇಂಜೆಕ್ಷನ್ ಸಿರಿಂಜ್ ಅನ್ನ ತೆಗೆದು ಮುನಿರತ್ನ ತನ್ನ ಬೆಂಬಲಿಗರ ಸಹಾಯದಿಂದ ಮಹಿಳೆಯ ಎಡಕೈಗೆ ಚುಚ್ಚಿದ್ದಾರಂತೆ. ಆಗ ಮುನಿರತ್ನ, ನೀನು ಜೀವನ ಪರ್ಯಂತ ಅನುಭವಿಸ್ತೀಯಾ, ಈ ವಿಷಯ ಯಾರಿಗಾದ್ರೂ ಹೇಳಿದ್ರೆ ನಿನ್ನನ್ನ ಜೀವ ಸಹಿತ ಬಿಡೋದಿಲ್ಲ ಅಂತ ಹೆದರಿಸಿ ಅಲ್ಲಿಂದ ಕಳಿಸಿದ್ರಂತೆ.
ಕಾರಲ್ಲಿ ಬಿಟ್ಟೋಗ್ತಾರೆ. ಬಿಟ್ಟೋಗ್ಬಿಟ್ಟು ನನಗೆ ಆ ಕಾಯಿಲೆ ಹುಷಾರು ಮಾಡ್ಕೊಳಕ್ಕೆ ನನ್ನ ಕೈಯಲ್ಲಿ ಎಲ್ಲರೂ ಹೋದ್ರೆ ಮುನಿರತ್ನ ಇರೋದಂದ್ರೆ ನನ್ನನ್ನು ಬಿಡಲ್ಲ, ನನ್ನ ಮಕ್ಕಳು ಬಿಡಲ್ಲ. ಅವ್ರ ಮಗನ ಹೊಡೆದಾಕು ಕಡ್ದಾಕು, ನೀನ್ ಸಹಕರಿಸಿಲ್ಲ ನೀನ್ ಹೊಡೆದಾಕ್ತೀನಿ ಕಡ್ದಾಕ್ತೀನಿ, ನಿನ್ ಕುಟುಂಬ ಮುಗಿಸ್ತೀನಿ ಅಂತಾರೆ. ಅವಾಗ ನಾನು ಸುಮ್ಮನೆ ಆಗ್ತೀನಿ. ಆಮೇಲೆ ಒಂದು ಹೊಟ್ಟೆ ನೋವಿಗೆ ಆಪ್ರೇಷನ್ಗೆ, ಗರ್ಭಕೋಶ ಆಪ್ರೇಷನ್ಗೆ ಹೋಗಿದೆ. ಒಂದು ಆಪ್ರೇಷನ್ಗೆ ಹೋದಾಗ ವಾಣಿ ವಿಲಾಸಲ್ಲಿ ನಿನಗೊಂದು ಕಾಯಿಲೆ ಇದೆ, HIV ಸಂಬಂಧಪಟ್ಟಿದಂಥದ್ದು ಕಾಯಿಲೆ EDR ತರ ಬಂದಿದೆ, ಲೈಫ್ ಲಾಂಗ್ ಇರುತ್ತೆ, ಅದು ಹೋಗಲ್ಲ, ಹುಷಾರಾಗಲ್ಲ ಅಂತ ಹೇಳಿದ್ರು.
ಈ ಕೃತ್ಯದಲ್ಲಿ ಮುನಿರತ್ನ ಜೊತೆಗೆ ಬೆಂಬಲಿಗರಾದಂತಹ ವಸಂತ, ಚೆನ್ನಕೇಶವ ಹಾಗೂ ಕಮಲ್ ಭಾಗಿಯಾಗಿದ್ದಾರೆ ಅಂತ ಮಹಿಳೆ ದೂರಿನಲ್ಲಿ ತಿಳಿಸಿದ್ದಾರೆ. ಇಂಜೆಕ್ಷನ್ ಬಾಕ್ಸ್ ತಂದುಕೊಟ್ಟ ವ್ಯಕ್ತಿ ಸುಮಾರು 40 ವರ್ಷದ ವ್ಯಕ್ತಿಯಾಗಿದ್ದು, ದೂರು ಕೊಟ್ಟ ಮಹಿಳೆಗೆ ಪರಿಚಯ ಇಲ್ಲ. ಒಂದ್ ವೇಳೆ ಮಹಿಳೆ ದೂರಿನಲ್ಲಿ ಹೇಳಿರುವಂತೆ ಇದೆಲ್ಲ ನಿಜವೇ ಆಗಿದ್ರೆ ಇಷ್ಟೆಲ್ಲ ಮಾಡೋದಕ್ಕೆ ಮುನಿರತ್ನಗೆ ಆಕೆಯ ಮೇಲೆ ಯಾವ ಕಾರಣಕ್ಕೆ ದ್ವೇಷ ಇದೆ ಅನ್ನೋದು ಗೊತ್ತಿಲ್ಲ. ಆಗ ಕಾಂಗ್ರೆಸ್ನಲ್ಲಿದ್ದ ಮುನಿರತ್ನ ಜೊತೆಗೆ ಬಿಜೆಪಿ ಕಾರ್ಯಕರ್ತೆಯಾಗಿದ್ದ ಈ ಮಹಿಳೆಗೆ ಪರಿಚಯ ಅಥವಾ ದ್ವೇಷ ಯಾವಾಗ ಶುರುವಾಯ್ತು, ಯಾವ ಕಾರಣಕ್ಕೆ ಶುರುವಾಯ್ತು ಗೊತ್ತಿಲ್ಲ. ಮುಂದೆಯೂ ಅಸಲಿ ಸತ್ಯಗಳು ಹೊರಗೆ ಬರುತ್ತೋ ಇಲ್ವೋ ಅದೂ ಗೊತ್ತಿಲ್ಲ. ಸದ್ಯಕ್ಕಂತೂ ಮುನಿರತ್ನ ಮೇಲೆ ಬಂದಿರೋ ಆರೋಪಗಳನ್ನ ನೋಡಿದ್ರೆ ಶಾಸಕ ಮುನಿರತ್ನ ತೆಲುಗು ಸಿನಿಮಾಗಳ ವಿಲನ್ಗಳ ಹಾಗೆ ಬಿಂಬಿತ ಆಗ್ತಿರೋದಂತೂ ಸತ್ಯ.